ಹಳ್ಳಿ ಕಡೆ ಹಬ್ಬ ಅಂತಂದರೆ ಅದರ ಸಂಭ್ರಮನೇ ಬೇರೆ. ಪ್ರತಿ ರಿಲೇಷನ್ನು ಎಲ್ಲ ನೆಂಟರು ಬಳಗ ಎಲ್ಲ ಸೇರಿಕೊಂಡು ಮಾಡುವಂಥದ್ದು. ಅದು ಅಲ್ಲದೆ ಹಳೆ ತಲೆಮಾರಿಂದ ಏನು ನಡೆಸ್ಕೊಂಡು ಬಂದಿರ್ತಾರೋ ಅದು ಒಂದು ಎಷ್ಟೇ ವರ್ಷ ಆಗಿರಲಿ, ಒಂದು 10 ವರ್ಷ ಆಗಿರ್ಬೋದು, 15 ವರ್ಷ ಆಗಿರ್ಬೋದು. ಈಗ ನಮ್ಮೂರಲ್ಲೂ ಒಂದು 2008ನೇ ಇಸ್ವಿಲೇನೋ ಒಂದು ಅಮ್ಮನಬ್ಬ, ಬನಂತಿ ಅಮ್ಮನಬ್ಬ ಅಂತ ಮಾಡಿದ್ದು. ಅದು ನೆಕ್ಸ್ಟು ಇದೇ ಥರ ಒಂದು ದೊಡ್ಡ ಮಟ್ಟದಲ್ಲಿ ಇರ್ತದೆ. ಅದೇ ಥರ ಇದು ಬಂದು ಪಾಂಡವಪುರದ ಹತ್ರ ಇರುವಂಥ ಹಿರಿಮರಳಿ ಗ್ರಾಮದಲ್ಲಿ ನಡೆದಂಥ ಒಂದು ಫಸ್ಟು ನಾನ್ ವೆಜ್ಜು ನಡೆದಿತ್ತು. ಸುಮಾರು 14, 24 ದಿನದ ಹಿಂದೆ ನಾನ್ ವೆಜ್ಜು ಹಬ್ಬ ನಡೆದಿದ್ದು. ದೊಡ್ಡ ಮಟ್ಟದಲ್ಲಿ ನೀವು ಎಲ್ಲ ವಿಡಿಯೋ ಹಾಕಿದೆ ನೋಡಿದಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ಇದು ವೆಜ್ಜು. ಏನೇ ಅವರ ಬಂಧು ಬಳಗಕ್ಕೆಲ್ಲ ಹೇಳ್ಕೊಂಡಿದ್ರು ಕೂಡ ಅದು ಎಷ್ಟು ಜನ ಬರಬೇಕು ಅಷ್ಟು ಜನನೇ ಸೇರೋದು. ಅತಿ ಹೆಚ್ಚಾಗಿ ವೆಜ್ ಫಂಕ್ಷನ್ಗಂತೂ ಸೇರಲ್ಲ. ಆದರೂ ಏನೋ ಒಂದು ಸಂಪ್ರದಾಯ ಅಂತ ಇರ್ತದೋ, ಅದು ಯಾವ ಥರ ಒಂದು ಮಾಡಬೇಕು ಆ ಥರ ಪ್ರತಿಯೊಂದನ್ನು ಭಕ್ತಿಯಿಂದ, ತುಂಬ ಭಕ್ತಿಯಿಂದ ಮಾಡುವಂಥದ್ದು. ಇದು ಬಂದು ದೇವಿರಮ್ಮನ ಹಬ್ಬ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಸಂಪ್ರದಾಯ ಪ್ರಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. 13 ವರ್ಷದ ನಂತರ ಮಾಡಿರೋದು. ತುಂಬ ಜನ ಸ್ನೇಹಿತರು ರಾತ್ರಿ ಟೈಮು ಹೋಗಿದ್ದು, ಪೂಜೆ ನಡೀತಾ ಇತ್ತು, ಮತ್ತು ಇದು ಹಗಲೊತ್ತು ಹೋಗಿದ್ದು. ತುಂಬ ಜನ ಸ್ನೇಹಿತರೆಲ್ಲ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಎಲ್ಲರಿಗೂ ಧನ್ಯವಾದಗಳು. ಹಳ್ಳಿಯಿಂದ ಸಿಟಿಗೆ ಯಾರೇ ಹೋಗಿರಲಿ, ಮಾಮೂಲಿ ವರಿ ಹಾಕ್ದಾಗ ಹಿಂಗೆ ಒಂದು ದೊಡ್ಡ ಫಂಕ್ಷನ್ ನಡೀತೈತೆ, ದೇವ್ರ ಫಂಕ್ಷನು ಅಂದಾಗ ಪ್ರತಿಯೊಬ್ಬರು ಹಳ್ಳಿಗೆ ಬಂದು ಏನು ದೇವ್ರದ್ದು ಪೂಜೆ ಐತೆ ಅದನ್ನು ನೆರವೇರಿಸಲೇಬೇಕು, ವರಿ ಕೊಡಲೇಬೇಕಾಗುತ್ತೆ. ಸಿಟಿಗಳಿಗಿಂತ ಹಳ್ಳಿಗಳಲ್ಲೇ ಸಿಕ್ಕಾಪಟ್ಟೆ ಶಾಸ್ತ್ರ ಸಂಪ್ರದಾಯ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಇರೋದು, ಅದನ್ನು ಉಳಿಸ್ಕೊಂಡು ಹೋಗ್ತಾ ಇರೋದು. ಅದು ಸಂಪಾದನೆ ಅದು ಕಮ್ಮಿನೇ ಆಗ್ಬೋದು, ಜಾಸ್ತಿ ಮಟ್ಟದಲ್ಲೇ ಸಂಪಾದನೆ ಮಾಡ್ಬೋದು. ಆದರೂ ಒಂದು ಶಾಸ್ತ್ರ ಸಂಪ್ರದಾಯ ಅನ್ನೋದು ಮಾತ್ರ ತಲೆಮಾರುಗಳಿಂದ ಹೆಂಗೆ ಮಾಡ್ಕೊಂಡು ಬಂದಿರ್ತಾರೋ ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗುವಂಥದ್ದು ನಮ್ಮ ಹಳ್ಳಿಯಲ್ಲಿರುವಂಥ ಹಳ್ಳಿ ಜನಗಳ ಧರ್ಮ. ಆಮೇಲೆ ಇನ್ನೇನಪ್ಪ ಅಂತಂದರೆ, ಕೆಲವು ವೀಡಿಯೋಗೆ ಕಾಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಮ ನಂಬರು ಸ್ವಿಚ್ ಆಫ್ ಬರ್ತೈತೆ ಅಂತ. ವಿಧಿ ಇಲ್ಲ, ಏಕೆಂತಂದರೆ ಪರಿಸ್ಥಿತಿ ಹಂಗಾಗೈತೆ. ದಿನಕ್ಕೆ ನಾಲ್ಕು ಕಾಲ್ ಬಂದರೆ ಮಾತಾಡ್ಬೋದು, 40 ಕಾಲ್ ಬಂದರೆ ಮಾತಾಡೋಕ್ಕಾಗುತ್ತಾ? ಈಗ ವೀಡಿಯೋನೇ ಮಾಡೋಣ, ಎಡಿಟಿಂಗೇ ಮಾಡೋಣ, ಹೊಲ್ತಾವ ಗೇಮೇ ಮಾಡೋಣ, ಇತ್ತಾಗ ಐಕ್ಳು ಕಯ್ಯ ಪಿಯ ಅಂತವೆ, ಇನ್ನು ಚಿಕ್ಕ ಐಕ್ಳು. ಸೊ ಈ ಥರದ ಬ್ಯುಸಿ ಇರೋದ್ರಿಂದ ಫೋನ್ ಕಾಲು ಅಂದರೆ ಕೆಲವರು ನೀಟಾಗಿ ಮಾತಾಡ್ತಾರೆ ಒಂದು 2 ನಿಮಿಷ ಆದ್ರೂ, ಇನ್ನು ಕೆಲವರು ಲೇವಡಿ ಥರ ಒಂಥರ ಏನೋ ಒಂಥರ ನಗ ಹೊಡ್ಕೊಂಡು ಸಿಲ್ ಸಿಲಿಯಾಗಿ ಈ ಥರ ಎಲ್ಲ ಮಾತಾಡ್ತಾರೆ. ಅದು ಸಿಕ್ಕಾಪಟ್ಟೆ ಬೇಜಾರು. ಆಮೇಲೆ ಕೆಲವು ಕಮೆಂಟು ಬರ್ತವೆ, ಕೇಳ್ತಾರೆ, ಆ ಥರ ಕಮೆಂಟ್ ಬರ್ತಾವಲ್ಲ ಬೇಜಾರಾಗಲ್ವ ಅಂತ. ಬೇಜಾರು ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಸೋಷಿಯಲ್ ಮೀಡಿಯಾ ಅಂತಂದಮೇಲೆ ಬರ್ತವೆ. ಕೆಲವೊಂದಕ್ಕೆ ನಾನು ಪ್ರೀತಿಯಿಂದನೇ ರಿಪ್ಲೈ ಮಾಡ್ತೀನಿ, ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಯಾಕಪ್ಪ ಅಂತಂದರೆ ಈಗ ಒಂದು ಯೋಗ್ಯತೆ ಉಳ್ಳಂಥ ಕಲ್ಲನ್ನು ಕೆತ್ತಿ ಶಿಲೆ ಮಾಡ್ಬೋದು. ಯೋಗ್ಯತೆಯೇ ಇಲ್ಲದೆ ಇರುವಂಥ ಕಲ್ಲನ್ನು ಯಾವ ಶಿಲ್ಪಿ ಕೂಡ ಕೆತ್ತಿ ಅದನ್ನು ಶಿಲೆ ಮಾಡೋಕ್ಕಾಗಲ್ಲ. ಹಾಗೆ ಏಕೆಂತಂದರೆ ನಮ್ಮ ಎದುರುಗಡೆ ಸಿಗ್ತಾರೆ ಅಲ್ಲ, ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅಣ್ಣ ಇದೇ ಥರ ವೀಡಿಯೋಸ್ ಮಾಡಿ, ಇನ್ನೂ ಫೇಮಸ್ ಆಗಿ ಅಂತ ತುಂಬ ಆತ್ಮೀಯತೆಯಿಂದ ಲೇಡೀಸು ಸಹ ಮಾತಾಡಿಸ್ತಾರೆ. ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಧನ್ಯವಾದಗಳು. Thank you so much.